ದೈಹಿಕ ಮತ್ತು ಮಾನಸಿಕ ಸದೃಢತೆಗೆ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಅವಶ್ಯವಿದೆ ಎಂದು ಮೂಡಲಗಿ ತಹಶೀಲ್ದಾರ್ ಶ್ರೀಶೈಲ್ ಗುಡಮೆ ಅವರು ಹೇಳಿದರು. ಇಲ್ಲಿಯ ಮೂಡಲಗಿ ಶಿಕ್ಷಣ ಸಂಸ್ಥೆಯ ಕ್ರೀಡಾ ಮೈದಾನದಲ್ಲಿ ಬೆಳಗಾವಿಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಶುಕ್ರವಾರ ಆಯೋಜಿಸಿದ್ದ ಮೂಡಲಗಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ತಾಲೂಕು ಮಟ್ಟದ ಕ್ರೀಡಾಕೂಟದಿಂದ ಗ್ರಾಮೀಣ ಭಾಗದ ಕ್ರೀಡಾ ಪ್ರತಿಭೆಗಳನ್ನು ಬೆಳಕಿಗೆ ತರುವಲ್ಲಿ ಸಹಾಯಕವಾಗುತ್ತದೆ. ಕ್ರೀಡೆಗಳು ಶಿಸ್ತು ಮತ್ತು ಉತ್ಸಾಹವನ್ನು ತುಂಬುವುದಲ್ಲದೆ ವ್ಯಕ್ತಿತ್ವವನ್ನು ರೂಪಿಸುತ್ತವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮೂಡಲಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವ ವೆಂಕಟೇಶ್ ಸೋನ್ವಾಲ್ಕರ್ ಅವರು ಮಾತನಾಡಿ, ಕ್ರೀಡಾಪಟುಗಳು ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಕ್ರೀಡೆಯಲ್ಲಿ ಸಾಧನೆ ಮಾಡಬೇಕಾದರೆ ಪ್ರಾಥಮಿಕ ಹಂತವು ಅಡಿಪಾಯವಿದ್ದಂತೆ. ಕ್ರೀಡಾಕೂಟವು ಮಕ್ಕಳಲ್ಲಿ ಕ್ರೀಡೆ ಬಗ್ಗೆ ಪ್ರೇರಣೆ ಮೂಡಿಸುತ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದ ಬಾಲಶೇಖರ್ ಬಂದಿಯವರು ಮಾತನಾಡಿ, ಕ್ರೀಡೆಗಳು ಶಾಂತಿ ಸಾಮರಸ್ಯತೆಯನ್ನು ಬೆಳೆಸುತ್ತವೆ. ಕ್ರೀಡೆಗಳಲ್ಲಿ ಸೋಲು ಗೆಲುವಿಗಿಂತ ಭಾಗವಹಿಸಿ ಕ್ರೀಡಾ ಪ್ರತಿಭೆಯನ್ನು ಮೆರೆಯುವುದು ಮುಖ್ಯವಾಗಿರುತ್ತದೆ. ನಮ್ಮ ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸುತ್ತಿರುವ ಕ್ರೀಡಾ ಇಲಾಖೆ ಮತ್ತು ಯುವ ಸಂಘಟಕ ಸಿದ್ದಣ್ಣ ದುರ್ದುಂಡಿಯವರ ಕಾರ್ಯ ನಿಜವಾಗಲೂ ಶ್ಲಾಘನೀಯವಾಗಿದೆ ಎಂದರು. ಯುವ ಸಂಘಟಕ ಸಿದ್ದಣ್ಣ ದುರದುಂಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ತಾಲೂಕು ಮಟ್ಟದಲ್ಲಿ ವಿಜೇತರಾಗುವ ಕ್ರೀಡಾಪಟುಗಳು ಜಿಲ್ಲಾ ಮಟ್ಟ, ನಂತರ ವಿಭಾಗ ಮಟ್ಟದಲ್ಲಿ ಸ್ಪರ್ಧಿಸಿ ಗೆಲುವು ಸಾಧಿಸಿ ಮೈಸೂರಿನಲ್ಲಿ ನಡೆಯುವ ರಾಜ್ಯಮಟ್ಟದ ಸ್ಪರ್ಧೆಗೆ ಭಾಗವಹಿಸಲು ಅರ್ಹತೆ ಪಡೆಯುತ್ತಾರೆ ಎಂದರು. ಇದೇ ಸಂದರ್ಭದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹಾಕಿ ಮಾಂತ್ರಿಕ ಧ್ಯಾನ್ಚಂದ್ ಅವರ ಜನ್ಮದಿನಾಚರಣೆ ಮತ್ತು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನು ಆಚರಿಸಲಾಯಿತು. ಏಷ್ಯನ್ ಪ್ಯಾರಾ ಟೆಂಕೋ ಟೆಕ್ವಾಂಡೋದಲ್ಲಿ ಕಂಚಿನ ಪದಕ ಪಡೆದ ಮೂಡಲಗಿಯ ಲಕ್ಷ್ಮೀ ರಡ್ ರಡೇರಟ್ಟಿ ಹಾಗೂ ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ವಿಜೇತ ಸಿದ್ದಪ್ಪ ಹೊಸಮನಿ ಅವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಪುರಸಭೆ ಅಧ್ಯಕ್ಷ ಖುರ್ಷಾದ್ ನದಾಫ್, ಉಪಾಧ್ಯಕ್ಷ ಭೀಮವ್ವ ಪೂಜಾರಿ, ಮೂಡಲಗಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ R P Sonwalkar, taluka panchayat E O F S Chinnanavar, ನಿರ್ದೇಶಕರಾದ ಡಾಕ್ಟರ್ ಶಿವು ಹೊಸೂರ್, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರೇಣುಕಾ ಆನಿ, ದೈಹಿಕ ಪರಿವೀಕ್ಷಕ ಎಸ್ ಬಿ ಹಳಿಗೌಡರ್, ಪುರಸಭೆ ಸದಸ್ಯರಾದ ಸಂತೋಷ್ ಸೋನ್ವಾಲ್ಕರ್, ಹನುಮಂತ ಗುಡ್ಲಮಣಿ, ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದ ಅಧ್ಯಕ್ಷ ಲಕ್ಷ್ಮಣ್ ಅಡಿಹುಡಿ, ಪ್ರಾಚಾರ್ಯರಾದ doctor S L Chitragar, doctor M K Kankanawadi, Sankalpa ಮತ್ತು ಕ್ರೀಡಾ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಸುಭಾಷ್ ಗೋಡ್ಯಾಗೋಳ್, ಯುವ ಸಂಘಗಳ ಒಕ್ಕೂಟದ ತಾಲೂಕಾ ಅಧ್ಯಕ್ಷ ಜಗದೀಶ್ ಡೊಳ್ಳಿ, ಮಂಜುನಾಥ್ ರೇಳೇಕರ್, ಬಸಲಿಂಗ್ ನಿಂಗನೂರ್, ಕ್ರೀಡಾಕೂಟದ ಅನುಷ್ಠಾನಾಧಿಕಾರಿ ರೋಹಿಣಿ ಪಾಟೀಲ್, ಎಸ್ ಎಸ್ ಮುತಾನಿ, ಶಾನೂರ್ ನಗಾರಿ, ರವಿ ತೇಲಸಂಗ, ಪೂಜಾ ಗಲಗಲಿ ಹಾಗೂ ನಿರ್ಣಾಯಕರು ಮುಂತಾದವರು ಉಪಸ್ಥಿತರಿದ್ದರು. ಶಿವಾಪುರದ ಕೆಎಚ್ ಪಾಟೀಲ್ ನಿರೂಪಿಸಿ ವಂದಿಸಿದರು.
ಮುಂದಿನ ಪಂದ್ಯದಲ್ಲಿ ಶಿವಾಪುರ ಕಲ್ಲೋಳಿ ಬಾಲಕರ ಫೈನಲ್ ಪಂದ್ಯಗಳಿಗೆ ತಯಾರಿರಬೇಕು.
ಹಾಕಿ ಆಟಗಾರ. ಇಡೀ ನಮ್ಮ ಭಾರತ ದೇಶಕ್ಕೆ ಒಲಿಂಪಿಕ್ಸ್ದಲ್ಲಿ ಮೂರು ಚಿನ್ನದ ಪದಕವನ್ನ ತಂದುಕೊಟ್ಟಂತ ಒಬ್ಬ ಶ್ರೇಷ್ಠ ಹಾಕಿ ಪಟು. ಅವರ ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ಗೋಲನ್ನು ಹೊಡೆದಂತ ಒಬ್ಬ ಹಾಕಿ ಪಟು. ಇಡೀ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ದಾಖಲೆಯನ್ನು ಸೃಷ್ಟಿ ಮಾಡಿದಂತ ಧ್ಯಾನಚಂದ್ರವರು ನಮಗೆ ಕ್ರೀಡಾ ಒಂದು ಮಾದರಿ ಅಂತಾನೆ ಹೇಳಬೇಕಾಗ್ತದೆ, ಕ್ರೀಡಾಪಟುಗಳಿಗೆ ಒಬ್ಬರು ಮಾದರಿ ಅಂತಾನೆ ಹೇಳಬೇಕಾಗ್ತದೆ. ಅವರ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ದಸರಾ ಉತ್ಸವವನ್ನ, ದಸರಾ ಕ್ರೀಡಾ ಉತ್ಸವವನ್ನ ನಮ್ಮ ಮೂಡಲಗಿ ಶಿಕ್ಷಣ ಸಂಸ್ಥೆಯ ಒಂದು ಆತಿಥ್ಯದಲ್ಲಿ ಇವತ್ತು ಜರುಗ್ತಾ ಇದೆ. ನಾವು ಬೆಳಿಗ್ಗೆ ಏಳು ಗಂಟೆಗೆ ಸಂಸ್ಥೆಯ ಚೇರ್ಮನ್ ಶ್ರೀ ವೆಂಕಟೇಶ್ ನಾಳ್ಕರ್ ಅವರು ಮತ್ತು ನಾವು ಇಲ್ಲಿ ವಾಕಿಂಗ್ ಬಂದಿದ್ದೀವಿ. ಬೆಳಿಗ್ಗೆ ಬೆಳಿಗ್ಗೆ ಬಂದಾಗ ಏಳು ಗಂಟೆಗೆ ಸಿದ್ದಾನ ದುರದುಂಡಿ ಬಹುಶಃ ಎಲ್ಲ ಸ್ವಚ್ಛಗೊಳಿಸಿ, ನಮ್ಮ ಮೇಡಮ್ ಲಲಿತಾ ಮೇಡಮ್ ಅವರು ಇದ್ರು, ಇದೆಲ್ಲ ಮೈದಾನವನ್ನು ಸ್ವಚ್ಛಗೊಳಿಸಿ ವೇದಿಕೆಯನ್ನ ತಯಾರು ಮಾಡಿ ವೇದಿಕೆಯಲ್ಲಿ ಧ್ವನಿವರ್ಧಕನ್ನು ಪ್ರಾರಂಭ ಮಾಡಿಬಿಟ್ಟಿದ್ರು. ಅಂದ್ರೆ ಕ್ರೀಡಾವನ್ನ, ಉತ್ಸಾಹವನ್ನ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಇಲ್ಲಿ ಮೂಡಲಗಿಯಲ್ಲಿ ಬಹಳ ಮಾದರಿಯಾಗಿ ಇವತ್ತು ಮಾಡ್ತಾ ಇದ್ದಾರೆ. ಅಂದ್ರೆ ಒಂದ್ ಸಂಗತಿ ಬಂತ ನಾವು ಕೇಳಿದ್ವಿ, ಕಮ್ಯುನಿಕೇಶನ್ ಆಗಿಲ್ಲ ಅನ್ನೋವಂಥದ್ದು. ಬಹುಶಃ ನಾವೀಗ ನಾಲ್ಕೈದು ದಿನಗಳಿಂದ ನಾವು ಪತ್ರಿಕೆಯಲ್ಲಿ ಹಾಕ್ತಾ ಇದ್ದೀವಿ, ದಸರಾ ತಾಲೂಕಾ ಮಟ್ಟದ ದಸರಾ ಸ್ಪೋರ್ಟ್ಸ್ ಇದೆ ಅನ್ನುವಂಥದ್ದು. ಮತ್ತೆ ಈ ಬಾರಿ ಆನ್ಲೈನ್ ಮೇಲೆ ಹಾಕುವುದು ಇರೋದ್ರಿಂದ ಸ್ವಲ್ಪ ಒಂದಿಷ್ಟು ಕಮ್ಯುನಿಕೇಶನ್ ಅಲ್ಲಿ ಒಂದಿಷ್ಟು ವ್ಯತ್ಯಾಸ ಆಗಿದ್ದರಿಂದ ವಿದ್ಯಾರ್ಥಿಗಳು ಅಥವಾ ಸ್ಪೋರ್ಟ್ಸ್ಮನ್ಗಳು ಹೆಚ್ಚು ಹಾಕಿರ್ಲಿಕ್ಕಿಲ್ಲ, ಅದು ಗೊತ್ತಾಗಿರ್ಲಿಲ್ಲ ಅನ್ನೋದು ಸಂಗತಿಯನ್ನ ನಾವೆಲ್ಲರೂ ಒಪ್ಪಬೇಕಾಗ್ತದ. ಯಾಕಂದ್ರೆ ಮೊದಲ ಬಾರಿ ಅದ. ಮೊದಲು ಏನಾಗ್ತದೆ ಅಂದ್ರೆ ನೇರವಾಗಿ ಮೈದಾನಕ್ಕೆ ಬಂದಿರೋದ್ರಿಂದ ಅವರೆಲ್ಲರೂ ಪ್ರವೇಶ ಪಡಿತಿದ್ರು. ಈ ಬಾರಿ ಮೊದಲೇ ಅದನ್ನ ಆನ್ಲೈನ್ ಮೇಳದಲ್ಲಿ ಹಾಕೋದ್ರಿಂದ ಕೆಲವರಿಗೆ ಗೊತ್ತಾಗೋದ್ರಿಂದ ಆನ್ಲೈನ್ ಮೇಲೆ ಯಾಕೆ ಹಾಕೋದಪ್ಪ ಏನಂತ ದೃಷ್ಟಿಯಿಂದ ಬಿಟ್ಟಿರುವಂತದ್ದು. ಆದ್ರೂ ಸಹ ಮುನ್ನೂರ ಐವತ್ತು ಜನ ಇವತ್ತು ಸ್ಪೋರ್ಟ್ಸ್ಮನ್ಗಳು ಬಂದಿದ್ದೀರಿ, ಕ್ರೀಡಾಪಟುಗಳು ಬಂದಿದ್ದೀರಿ ಅಂದ್ರೆ ಇದು ನಿಜಕ್ಕೂ ಒಂದು ಅತ್ಯಂತ ಒಂದು ಶ್ಲಾಘನೀಯ ಅಂತಾನೆ ತಿಳಿಬೇಕಾಗ್ತದ. ಯಾಕಂದ್ರೆ ನಾವು ಆ ಕಡೆ ನೋಡ್ತಾ ಇದೀವಿ, ಸಣ್ಣ ಪುಟಾಣಿಗಳನ್ನ ನೋಡ್ತಾ ಇದೀವಿ, ಅವ್ರು ಬೇರೆ ಬೇರೆ ಗ್ರಾಮದಿಂದ ಬಂದಿದಾರ, ಏನೋ ಕನಸುಗಳನ್ನು ಹೊತ್ಕೊಂಡ್ ಬಂದಿದಾರ, ಯಾವ್ದಾರು ಒಂದು ಬಹುಮಾನ ಒಯ್ಬೇಕಂತ ಬಂದಿದಾರ. ಇದು ಒಂದು ಪ್ರಾಥಮಿಕ ಹಂತದ ಆಟ, ಇದು ತಾಲೂಕಾ ಮಟ್ಟದ ಪ್ರಾಥಮಿಕ ಹಂತ, ಇನ್ನು ಜಿಲ್ಲಾ ಮಟ್ಟದ, ಆಮೇಲೆ ವಿಭಾಗೀಯ ಮಟ್ಟ, ನಂತರ ರಾಜ್ಯ ಮಟ್ಟದಲ್ಲಿ ಮೈಸೂರಲ್ಲಿ ನಡೆಯುವಂತದ್ದು ಏನದಲ್ಲ, ಅಲ್ಲಿ ನೀವು ಪಡ್ಕೊಂಡ್ ಬರುವಂತದ್ದು ಅತ್ಯಂತ ಶ್ರೇಷ್ಠವಾಗಿದೆ ಅದ. ಅದಕ್ಕಾಗಿ ಒಂದು ಭಗವದ್ಗೀತೆಯಲ್ಲಿ ಹೇಳ್ತಾರ ಏನಂದ್ರ ಕರ್ಮಣ್ಯವಾಧಿಕಾರಸ್ತು ಅನ್ನುವಂಥದ್ದು ಒಂದು ಶ್ಲೋಕ ಬರ್ತದ. ಅಂದ್ರ ನೀನು ಕರ್ಮವನ್ನು ಮಾಡು, ನೀನು ಕಾರ್ಯವನ್ನು ಮಾಡು, ಅದರ ಫಲದ ಕಡೆ ನೀನು ಲಕ್ಷ್ಯ ಕೊಡಬೇಡ ಅಂತದ್ದು. ಹಾಗೆ ಅದು ಈ ಒಂದು ಕ್ರೀಡೆಗೂ ಅನ್ವಯಿಸ್ತದ. ನೀನು ಕರ್ಮವನ್ನು ಮಾಡು ಅಂದ್ರೆ ನಿನ್ನ ಕಾರ್ಯದಲ್ಲಿ ನೀನು ತೊಡಗು, ನೀನು ಓಟವನ್ನು ಓಡು, ಉದ್ದ ಜಿಗಿತ ಮಾಡು, ಎತ್ತರ ಜಿಗಿತ ಮಾಡು, ಅಥವಾ ಬೇರೆ ಬೇರೆ ಆಟದಲ್ಲಿ ನಿನ್ನ ಗಮನ ಕೊಡು, ಆದರೆ ನೀನು ಮ- ಬಹುಮಾನದ ಕಡೆಗೆ, ಪ್ರೈಸ್ ಕಡೆ ನೀನು ಲಕ್ಷ್ಯ ವಹಿಸಬೇಡ. ಹಾಗೆ ಇವತ್ತು ನಾವು ಮಾಡಿದ್ರ ಮಾತ್ರ ನಾವು ಇವತ್ತು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಾವು ಒಲಿಂಪಿಕ್ಸ್ದ ಎಲ್ಲಾ ಸಂಗತಿಗಳನ್ನು ಗಮನಿಸಿದಾಗ ಇವತ್ತು ನಮ್ಮದಲ್ಲಿ ಮೂಡಲಗಿಯಲ್ಲಿ ತಾಲೂಕು ಮಟ್ಟದಿದ್ರೂ ಸಹ ಒಂದು ಮಿನಿ ಒಲಿಂಪಿಕ್ಸ್ ತರ ಇವತ್ತು ಸಂಘಟನೆ ಆಗ್ತಾ ಇದೆ. ಇದಕ್ಕೆ ಮಾದರಿಯಾಗಿ ನಮ್ಮದು ಏಷ್ಯನ್ ಪ್ಯಾರಾ ಒಂದು ಚಾಂಪಿಯನ್ಶಿಪ್ದಲ್ಲಿ ಇಲ್ಲಿ ಇಲ್ಲಿ ಆ, ಮ- ನಮ್ಮ ರೆಡ್ರೆಟ್ಟಿ ಮೇಡಮ್ ಅವರು ಇದ್ದಾರೆ, ಲಕ್ಷ್ಮಿ ಅವರು. ಇವರು ಅವಳು ಒಂಥರ ಐಕಾನ್ ಇವತ್ತು ಪ್ರೆಸೆಂಟ್ ಇವತ್ತಿನ ಮೂಡಲಗಿ ಭಾಗ ಅಥವಾ ಬೆಳಗಾವಿ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶಕ್ಕೆ ಒಂದು ಐಕಾನ್ ಇವತ್ತು ಅವಳು. ಪ್ಯಾರಾ ಒಲಿಂಪಿಕ್ಸ್ದಲ್ಲಿ ಅವಳು ಕಂಚಿನ ಪದಕವನ್ನು ಪಡ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ನಾವು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದೊಂದು ಸ್ಪರ್ಧೆಯಲ್ಲಿ ಬಹಳಷ್ಟು ಸ್ಪರ್ಧೆ ಇರ್ತದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಲಿಂಪಿಕ್ಸ್ದಲ್ಲಿ ಆ ನೂರು ಮೀಟರ್ ಓಟ ಬಹುಶಃ ಜಗತ್ತಿನ ಅತ್ಯಂತ ಶ್ರೇಷ್ಠ ಓಟಗಾರ ಇವತ್ತು ಅಮೆರಿಕದವ ಪಡ್ಕೊಂಡಿದ್ದಾನೆ. ಆ ಒಂದು ಓಟದ ಎಷ್ಟು ಆ ಅದೆಷ್ಟು ಒಂದು ಕ್ಷಣ ಇತ್ತಂದ್ರ ಅದು ನೈನ್ ಪಾಯಿಂಟ್ ಸೆವೆಂಟಿ ನೈನ್, ಒಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಕ್ಷಣದಲ್ಲಿ ಆತ ಓಡಿದಂಥದ್ದು. ಆತ ಎರಡನೇ ಸ್ಥಾನ ಪಡ್ಕೊಂಡಂತ ಯಾವ ಸ್ಥಾನದಲ್ಲಿ ಇದ್ದಂದ್ರ ಒಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತನೇ ಇತ್ತ ಒಂದು. ಆದ್ರೂ ಸೆಕೆಂಡ್ ಬಂದಂಥದ್ದು, ಬೆಳ್ಳಿ ಪದಕವನ್ನು ಪಡ್ಕೊಂಡವ ಮೆಕ್ಸಿಕೋದವ. ಇದರ ಉದ್ದೇಶ ಏನಂದ್ರ ಅಲ್ಲಿ ಕೊನೆಯ ಒಂದು ಕ್ಷಣದಲ್ಲ, ಬರೀ ಒಂದೇ ಹೆಜ್ಜೆಯಲ್ಲಿ ಮೊದಲ ಸ್ಥಾನವನ್ನು ಪಡ್ಕೊಳ್ಳುವಂತ ಅವಕಾಶ ಇದೆ. ಅದಕ್ಕೆ ಸ್ಪರ್ಧೆ ಬಹಳ ಇರ್ತದ. ನಾವು ಯಾವಾಗೂ ಹೆಚ್ಚು ಮನಸ್ಸು ಕೊಟ್ಟು ಶ್ರದ್ಧೆಯಿಂದ ನಾವು ಆ ಕಾರ್ಯವನ್ನು ಮಾಡಿದರೆ ನಮಗೆ ಖಂಡಿತವಾಗಿ ಫಲವನ್ನು ಸಿಗ್ತದೆ ಅನ್ನುವಂಥ ಉದ್ದೇಶದಿಂದ ಹೇಳ್ಕೊಳ್ತಾ, ಇವತ್ತು ನೀವು ಕೆಳಮಟ್ಟದಲ್ಲಿ ಇವತ್ತು ಆಟವನ್ನು ಆಡ್ತಿದ್ರು ಸಹ ಮೇಲ್ಮಟ್ಟಕ್ಕೆ ಹೋಗಲಿಕ್ಕೆ ಇದೊಂದು ವೇದಿಕೆ. ತಾಲೂಕಾ ಮಟ್ಟದ ಸ್ಪೋರ್ಟ್ಸ್ ಅಂದ್ರೆ ಇದೊಂದು ರೀತಿಯೊಳಗೆ ವೇದಿಕೆ. ಬಹುಶಃ ಇವತ್ತು ಒಲಿಂಪಿಕ್ಸ್ದಲ್ಲಿ ಸ್ಪರ್ಧೆ ಮಾಡಿದಂಥ ಅನೇಕ ಆಟಗಾರರು, ಅನೇಕ ಕ್ರೀಡಾಪಟುಗಳು ಇವತ್ತು ಅವರು ತಾಲೂಕಾ ಮಟ್ಟದಲ್ಲಿ ಸ್ಪರ್ಧೆಯನ್ನು ಮಾಡಿ ಮೇಲಕ್ಕೆ ಬಂದಿರ ಬಂದಿರುವಂತದ್ದು.